ಅತಿ ಹೆಚ್ಚು ಕಾರ್ಯಕರ್ತರು ಅಥವಾ ಸದಸ್ಯರನ್ನ ಹೊಂದಿರುವ ಭಾರತದ ಟಾಪ್ ಐದು ರಾಜಕೀಯ ಪಕ್ಷಗಳು ಯಾವುದು ಅಂತ ನಿಮ್ಗೊತ್ತಾ? ಟಾಪ್ ಐದನೇ ಸ್ಥಾನದಲ್ಲಿರುವುದು ವೆಸ್ಟ್ ಬೆಂಗಾಲ್ನಲ್ಲಿ ಅಧಿಕಾರವನ್ನು ನಡೆಸುತ್ತಿರುವಂತಹ ತೃಣಮೂಲ ಕಾಂಗ್ರೆಸ್. ಎರಡು ಸಾವಿರದ ಹನ್ನೊಂದರಿಂದ ವೆಸ್ಟ್ ಬೆಂಗಾಲ್ನಲ್ಲಿ ತೃಣಮೂಲ ಕಾಂಗ್ರೆಸ್ ಅಧಿಕಾರವನ್ನು ನಡೆಸುತ್ತಾ ಬಂದಿದೆ. ಸತತ ಮೂರು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಬಹುಮತದಿಂದ ಗೆದ್ದು ಬರುತ್ತಿದೆ ತೃಣಮೂಲ ಕಾಂಗ್ರೆಸ್. ತೃಣಮೂಲ ಕಾಂಗ್ರೆಸ್ ಅನ್ನ ಆರಂಭಿಸಿದ್ದೇ ಮಮತಾ ಬ್ಯಾನರ್ಜಿ. ಇದರ ಸರ್ವೋಚ್ಚ ನಾಯಕಿ ಮಮತಾ ಬ್ಯಾನರ್ಜಿ ಇವರು ಸತತ ಮೂರು ಬಾರಿ ವೆಸ್ಟ್ ಬೆಂಗಾಲ್ನ ಮುಖ್ಯಮಂತ್ರಿಯಾಗಿದ್ದಾರೆ. ತೃಣಮೂಲ ಕಾಂಗ್ರೆಸ್ ಒಟ್ಟು ಐವತ್ತು ಲಕ್ಷ ಸದಸ್ಯರು ಅಥವಾ ಕಾರ್ಯಕರ್ತರನ್ನ ಹೊಂದಿ ಟಾಪ್ ಐದನೇ ಸ್ಥಾನದಲ್ಲಿದೆ. ಟಾಪ್ ನಾಲ್ಕನೇ ಸ್ಥಾನದಲ್ಲಿರುವಂತಹ ರಾಜಕೀಯ ಪಕ್ಷ ಬಹುಜನ್ ಸಮಾಜ್ ಪಾರ್ಟಿ. ಈ ರಾಜಕೀಯ ಪಕ್ಷ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ. ಇದರ ನಾಯಕಿ ಮಾಯಾವತಿ. ಬಹುಜನ್ ಸಮಾಜ್ ಪಾರ್ಟಿ ಮಾಯಾವತಿಯವರ ನಾಯಕತ್ವದಲ್ಲಿ ಮುನ್ನಡೆಯುತ್ತಿದೆ. ಆದರೆ ಇದು ಪ್ರಸ್ತುತ ಒಂದು ಎಂಎಲ್ಎ ಸೀಟನ್ನು ಮಾತ್ರ ಹೊಂದಿದೆ. ಆದರೆ ಒಂದು ಕೋಟಿ ಸದಸ್ಯರು ಅಥವಾ ಕಾರ್ಯಕರ್ತರನ್ನು ಹೊಂದಿರುವಂತಹ ಬಹುಜನ್ ಸಮಾಜ್ ಪಾರ್ಟಿ ಟಾಪ್ ನಾಲ್ಕನೇ ಸ್ಥಾನದಲ್ಲಿದೆ. ಟಾಪ್ ಮೂರನೇ ಸ್ಥಾನದಲ್ಲಿರುವುದು ದೆಹಲಿಯಲ್ಲಿ ಬಹುದೊಡ್ಡದಾದಂತಹ ಕ್ರಾಂತಿಯ ಮೂಲಕ ಅಧಿಕಾರವನ್ನು ಹಿಡಿದಂತಹ ಆಮ್ ಆದ್ಮಿ ಪಕ್ಷ. ದೆಹಲಿಯಲ್ಲಿ ಐದು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿತು. ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಅಧಿಕಾರವನ್ನು ಅನುಭವಿಸಿತು. ಅದಾದ ನಂತರ ದೆಹಲಿಯಲ್ಲಿ ಸೋಲನುಭವಿಸಿತು. ನಂತರ ಪಂಜಾಬ್ನಲ್ಲಿ ಗೆದ್ದಿದೆ. ಇವಾಗ ಪ್ರಸ್ತುತ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರವನ್ನು ನಡೆಸುತ್ತಿದೆ. ಆಮ್ ಆದ್ಮಿ ಪಕ್ಷದ ಸರ್ವೋಚ್ಚ ನಾಯಕ ಅರವಿಂದ್ ಕೇಜ್ರಿವಾಲ್ ಇವರು ಈ ಹಿಂದೆ ದೆಹಲಿಯ ಮುಖ್ಯಮಂತ್ರಿ ಕೂಡ ಆಗಿದ್ದರು. ಒಂದು ಪಾಯಿಂಟ್ ಒಂದು ಕೋಟಿ ಸದಸ್ಯರು ಅಥವಾ ರಾಜಕೀಯ ಕಾರ್ಯಕರ್ತರನ್ನು ಹೊಂದುವ ಮೂಲಕ ಆಮ್ ಆದ್ಮಿ ಪಾರ್ಟಿ ಟಾಪ್ ಮೂರನೇ ಸ್ಥಾನದಲ್ಲಿದೆ. ಇನ್ನು ಟಾಪ್ ಸೆಕೆಂಡ್ ಎರಡನೇ ಸ್ಥಾನದಲ್ಲಿರುವುದು ಒಂದು ಕಾಲದಲ್ಲಿ ಸೋಲನ್ನೇ ಕಾಣದಂತಹ ಪಕ್ಷ, ಸತತವಾಗಿ ಗೆದ್ದು ಬರುತ್ತಿದ್ದಂತಹ ಪಕ್ಷ. ಇದೀಗ ಇಡೀ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಮಾತ್ರ ತನ್ನ ಸ್ವಂತ ಬಲದಿಂದ ಅಧಿಕಾರದಲ್ಲಿದೆ. ಇನ್ನುಳಿದ ಕೆಲವು ಕಡೆ ಮೈತ್ರಿಕೂಟದೊಂದಿಗೆ ಅಧಿಕಾರದಲ್ಲಿದೆ. ಆ ರಾಜಕೀಯ ಪಕ್ಷ ಯಾವುದು ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಒಂದು ಪಾಯಿಂಟ್ ಮೂರು ಕೋಟಿ ಕಾರ್ಯಕರ್ತರು ಅಥವಾ ಸದಸ್ಯರನ್ನು ಹೊಂದುವ ಮೂಲಕ ಟಾಪ್ ಎರಡನೇ ಸ್ಥಾನದಲ್ಲಿದೆ. ಪ್ರಸ್ತುತ ಇದರ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ. ಇನ್ನು ಟಾಪ್ ಒನ್ ಟಾಪ್ ಒಂದನೇ ಸ್ಥಾನದಲ್ಲಿರುವಂತಹ ಪಕ್ಷ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ತನ್ನ ಮೈತ್ರಿಕೂಟದೊಂದಿಗೆ ಅಧಿಕಾರದಲ್ಲಿರುವಂತಹ ಪಕ್ಷ. ಹಾಗೆಯೇ ಕೇಂದ್ರದಲ್ಲಿ ಸತತ ಮೂರನೇ ಬಾರಿ ಅಧಿಕಾರವನ್ನು ಹಿಡಿದಿರುವಂತಹ ಪಕ್ಷ. ಇಡೀ ದೇಶದಲ್ಲೇ ದಾಖಲೆಯ ಹದಿನೆಂಟು ಕೋಟಿ ಸದಸ್ಯರು ಅಥವಾ ಕಾರ್ಯಕರ್ತರನ್ನ ಹೊಂದಿರುವಂತಹ ಪಕ್ಷ ಅದುವೇ ಭಾರತೀಯ ಜನತಾ ಪಾರ್ಟಿ. ಒಟ್ಟು ಹದಿನೆಂಟು ಕೋಟಿ ಸದಸ್ಯರು ಅಥವಾ ಕಾರ್ಯಕರ್ತರನ್ನ ಹೊಂದುವ ಮೂಲಕ ದೇಶದ ನಂಬರ್ ಒನ್ ರಾಜಕೀಯ ಪಕ್ಷವಾಗಿದೆ ಭಾರತೀಯ ಜನತಾ ಪಾರ್ಟಿ. ಪ್ರಸ್ತುತ ಭಾರತೀಯ ಜನತಾ ಪಾರ್ಟಿಯ ಸರ್ವೋಚ್ಚ ನಾಯಕ ನರೇಂದ್ರ ಮೋದಿ ಇವರು ಸತತ ಗೆಲುವನ್ನ ಕಾಣುವ ಮೂಲಕ ಮೂರನೇ ಬಾರಿ ಕೇಂದ್ರದಲ್ಲಿ ಅಧಿಕಾರವನ್ನ ಹಿಡಿದು ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.